ಯಪ್ಪ, ಎಷ್ಟೊತ್ತಾಯ್ತು ಬೆಳಕರ್ದು, ಇವಾಗ ಎದ್ದಾಳ್ತಿದ್ದೀನಿ. ಯಾವಾಗ ಕಸ ಗುಡ್ಸೋದು, ಯಾವಾಗ ಬಾಗ್ಲು ಸಾರ್ಸೋದು ಯಾವಾಗ? ಪಾಪ ಅಕ್ಕ ಇನ್ನೂ ಮನೆ ಕೇಳೈತೆ, ಮನೆ ಕೆಮ್ಲಿ. ಯಪ್ಪ ಯಪ್ಪ ಯಪ್ಪ, ಯಾರಪ್ಪ ಎದ್ದಿದ್ದು? ಅಕ್ಕ ಇನ್ನೂ ಮನೆ ಕೇಳೈತೆ. ಯಾರು ಎದ್ದ ಆಗ ರಂಗೋಲಿನೂ ಬಿಡ್ಸ್ಯಾರಲ್ಲ. ಓ ಸವಿತಾ, ನೀನ್ ಯಾಕಮ್ಮ ಇಷ್ಟು ಬೇಗ ಎದ್ಬಿಟ್ಟಿದ್ಯಾ?
ಏನು ಗೊತ್ತೇ ಇಲ್ಲ ಪಾಪ ನಿನಗೆ.
ಏನಾಯ್ತು? ಅಲ್ಲ, ನಿನ್ ದಿನ ಎದ್ದಾಳ್ತಿದ್ದೆ 8 ಗಂಟೆ ಹಿಂಗಾಗೋದು, ಇವತ್ತು ಬೇಗ ಎದ್ದಿದ್ಯಾ ಅಂತ ಕೇಳಿದೆ.
ಅಮ್ಮ ತಾಯಿ, ಎಲ್ಲ ನಿನ್ನ ಮಹಿಮೆ. ಎದ್ಬಿಟ್ಟು ಬಾಕ್ಲು ಸಾರಿಸಿ ಎಲ್ಲ ರಂಗೋಲಿ ಬಿಟ್ಟಿದ್ದೀನಿ. ಅಡುಗೆ ಮಾತ್ರ ಮಾಡ್ಬೇಕಂತೆ, ಎಲ್ಲ ಕೆಲಸ ನಾನೇ ಮಾಡ್ಬೇಕಂತೆ. ನನ್ಗೇನು ಕರ್ಮನ? ಯಾಕೆದ್ದೆ? ಹೋಗಿ ಮಲಿಕ ಹೋಗು.
ಏನ್ ಸವಿತಾ, ನೀನು ಕಸ ಗುಡ್ಸಿ ರಂಗೋಲಿ ಬಿಟ್ಟೆ? ನಿಜ ಹೇಳು, ಅಜ್ಜಿ ಏನಾದ್ರೂ ಎದ್ದೈತಾ?
ಅಮ್ಮ ತಾಯಿ ಪುಣ್ಯಾದ ಗಿತ್ತಿ, ಅತ್ತೆನೂ ಎದ್ದಿಲ್ಲ, ಯಾರು ಎದ್ದಿಲ್ಲ. ಸುಮ್ಮನೆ ಹೋಗಿ ನಿನ್ ಕೆಲಸ ಏನಾಯ್ತಾ ಮಾಡ್ಕೆ. ಆಲೆ ಪಾತ್ರೆನೂ ತೊಳೆದಿಕ್ಕಿದೀನಿ.
ಇವತ್ತೇನು ಸವಿತಾ ಹಿಂಗ್ ಮಾಡ್ತಾಳಲ್ಲ ಕೆಲಸ. ಏನು ಮಾಡೋಕ್ಕಾಗಲ್ಲ, ಅಕ್ಕ ತಾನೇ ಹೇಳಿರೋದು, ಮಾಡ್ಲಿ ಬಿಡು.
ಎಲ್ಲ ಕೆಲಸ ಆಗಿದ್ಮೇಲೆ ಎದ್ದು ಬಂದೇಳು. ಇಷ್ಟು ದಿನ 5 ಗಂಟೆಗೆ ಎದ್ದಾಳ್ತಿದ್ಲು, ಇವತ್ತು ನೋಡು ಎಷ್ಟು ಲೇಟಾಗಿ ಎದ್ದಾಳೆ. ಗೊತ್ತಿದ್ರು ಗೊತ್ತಿದ್ರು ಕೇಳ್ತಾಳೆ. ಮಳ್ಳಿ ಮಳ್ಳಿ ಮಂಚಕ್ಕೆ ಎಷ್ಟು ಕಾಲ ಅಂದ್ರೆ ಮೂರು ಮತ್ತೊಂದು ಅಂದ್ಲಂತೆ ಈ ಶಾಂತಮ್ಮನಂತಾರೆ. ಹ್ಞೂ, ಸಾಕಾತಪ್ಪ. ಎದ್ಬಿಟ್ಟು ಬೇಗ ಕಸ ಗುಡಿಸಿ ಬಾಗ್ಲು ಸಾರಿಸಿ ರಂಗೋಲಿ ಬಿಟ್ಟು ಪಾತ್ರೆ ಎಲ್ಲ ತೊಳೆಯುವಷ್ಟೊತ್ತಿಗೆ ಈ ಚಳಿಗೆ ಅಯ್ಯಪ್ಪ ಗಡ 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 ನಡ್ಗಂಗಾಗದು. ಇನ್ನು ಬಟ್ಟೆ ಬೇರೆ ಅವೆ, ಯಾವಾಗ ಒಗಿಬೇಕು? ಹೇಳು ಶಾಂತಮ್ಮ.
ಅಜ್ಜಿ, ಏನ್ ಆಶ್ಚರ್ಯ ಅಂತ್ಯ, ಸವಿತಾ ಎಲ್ಲ ಕೆಲಸ ಮಾಡ್ಬಿಟ್ಟಾಳೆ. ದಿನ 8 ಗಂಟೆ ತನಕ ಮನೆ ಕಂತಿದ್ಲು, ಎದ್ದಾಳ್ಸಿರಿ ಎದ್ದಾಳ್ತಿರ್ಲಿಲ್ಲ. ಇವತ್ ಬೇಗ ಎದ್ದು ಎಲ್ಲ ಕೆಲಸ ಅವಳೇ ಮಾಡ್ಕೊಂಡವಳೆ. ಅಕ್ಕ ಏನೋ ಹೇಳಿಳಂತೆ, ನಾನು ಅಡ್ಗೆ ಮಾಡ್ಬೇಕಷ್ಟೇ.
ಹೂನೆ ಅಮ್ಮಣ್ಣಿ, ಮಾಡ್ಲಿ, ಸುಮ್ಮನೆ ಇರು. ಅವಳಿಗೆ ಜಾಸ್ತಿ ದುರಂಕಾರ. ತಿಂದಿದ್ದ ತಟ್ಟೆನೂ ತೊಳ್ತಿರ್ಲಿಲ್ಲ, ನಾನು ಹಂಗಂದಿದ್ದೆ, ಅದಕ್ಕೆ ಹೇಳೋಳೆ ನಿಮ್ಮ ಅಕ್ಕಯ್ಯ.
ಹ್ಞೂ, ಅದೇ ನನ್ಗೆ ಏನಪ್ಪ ಹಿಂಗ್ ಕೆಲಸ ಮಾಡ್ತಾಳೆ ಅನ್ಕೊಬಿಟ್ಟೆ ನಾನು. ಏನು ಬೆಳಗ್ಗೆ ಬೆಳಗ್ಗೆನೆ ಅಜ್ಜಿ ಮೊಮ್ಮಗಳು ಆ ಪಾಟಿ ಏನೋ ಮಾತಾಡ್ತಿದ್ದೀರಾ?
ಅದೇ ಅಮ್ಮಣ್ಣಿ, ಸವಿತನ ಬಗ್ಗೆ ಹೇಳ್ತಾವಳೆ.
ಅಲ್ಲ ಅಕ್ಕ, ಏನ್ ಆಶ್ಚರ್ಯ ಅಂತೀನಿ. ಯಪ್ಪ ಯಪ್ಪ, ಇವಳು ಹಿಂಗ್ ಕೆಲಸ ಮಾಡ್ತಾಳಂತ ನಾನು ಅನ್ಕೊಂಡಿರ್ಲಿಲ್ಲಮ್ಮ. ಹೌದಾ, ಮಾಡ್ತಾಳೆ, ಆದ್ರೆ ಸೋಂಬೇರಿ. ಈ ಹೆಂಗೆ ನಾನ್ ನಿನ್ನೆ ಸರಿಯಾಗಿ ಬೈದಿದ್ದೆ, ನೀನೇ ಕೆಲಸ ಮಾಡ್ಬೇಕಂತ ಹೇಳಿದ್ನಿ, ನಿನಗೆ ಅಡಿಗೆ ಮಾಡಕ್ ಮಾತ್ರ ಬಿಡು ಅಂತ ಹೇಳಿದೀನಿ. ಸುಮ್ನೆ ಇರು, ಮಾಡ್ಲಿ. ಏನು ಒಂದ್ ಕೆಲಸ ಮಾಡಲ್ಲ, ಏನು ಇಲ್ಲ, ಸುಮ್ನೆ ತಿಂದ್ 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 ಓಡಾಡ್ತಾಳೆ.
ಅಬಾ ಬಾ ಬಾ ಬಾ, ನಾನು ಕೆಲಸ ಮಾಡ್ತಿದ್ದೀನಿ ಇಲ್ಲಿ, ಇವ್ರು ಮೂರು ಜನ ಹೆಂಗ್ ಮಾತಾಡ್ಕೊಂಡು ಕುಕ್ಕಂಡವ್ರಿ.
ಏನೇ ಸವಿತಾ, ನಮ್ಮ ಅತ್ತೆ ಮಾತ್ರ ಕುತ್ಕೊಂಡಿರೋದು, ನಾವಿಬ್ರು ನಿಂತ್ಕೊಂಡೆ ಮಾತಾಡ್ತಿದೀವಿ.
ಕೇಳಿಸ್ಬಿಡ್ತಾ ನಾನು ಬೈಕೊಂಡಿದ್ ನಿನಗೆ?
ಕೇಳ್ಸಿದ್ಕೆ ಹೇಳ್ತಾ ಇರೋದು. ಸರಿ ಅಕ್ಕ, ಆಯ್ತು, ಹೋಗಿ ಏನಾದ್ರೂ ಅಡಿಗೆ ಮಾಡ್ತೀನಿ. ಏನ್ ಮಾಡ್ತಿದ್ದಮ್ಮ ಮಹಾರಾಣಿ ಇವಾಗ ಕೆಲಸ?
ಇನ್ನೇನು ಮಾಡೋಣ, ಬಟ್ಟೆ ಒಗೆನೆ ಅಂತಂದ್ಬಿಟ್ಟು ಎಲ್ಲ ತಗೊಂತಿದ್ದೆ. ಎಲ್ಲ ಕೆಲಸ ಮುಗಿಸಿ ಆರಾಮಾಗಿ ಕುಕ್ಕಬೋದು ಅಂತಂದು. ಅಪ್ಪ ಆಗಲ್ಲಪ್ಪ ನನ್ನ ಕೈಲೇ, ನಾನು ಹಿಂಗೆ ತಾಚರ್ ಕೊಡ್ತಿದ್ರೆ ನೀವು ನಾನು ಊರಿಗೆ ಓಡೋಗ್ಬಿಡ್ತೀನಿ ಅಷ್ಟೇ. ಮೊದ್ಲ ಕೆಲಸ ಮಾಡಿ ಸವಿತಾ. ನೋಡ್ದೆ, ಈ ಅತ್ತೆಗೂ ನನ್ನ ಮೇಲೆ ಪ್ರೀತಿ ಇಲ್ಲ, ನಮ್ಮ ಅಕ್ಕಂಗೂ ಇಲ್ಲ ಅಂತ ಅನ್ಕೊಂಡ್ರೆ ನಿನ್ಗೂ ಇಲ್ಲ ನನ್ನ ಮೇಲೆ ಪ್ರೀತಿ. ನಾನು ಯಾವಾಗ ಊರಿಗೆ ಹೋಗ್ತೀನಿ ಅಂತಂದು ಕಾಯ್ಕೊಂಡಿದ್ದೀರಪ್ಪ ನೀವಂತಂದು. ಹ್ಞೂ, ಮತ್ತೀಗ ನಿನ್ನ ಮನೆಗೆ ಬಂದಾಗಿಂದ ಒಂದಲ್ಲ ಒಂದು ಜಗಳ ಕಣೆ, ನಿನ್ನ ಕೈಲಿ ಏನೂ ಆಗಲ್ಲ. ಅತ್ತೆ ನೋಡು, ಬೆಳಗ್ಗೆಯಿಂದ ಎದ್ದು ಎಷ್ಟು ಕೆಲಸ ಮಾಡಿದೀನಿ ಗೊತ್ತೇ? ನಮ್ಮನೆ ಕೂಡ ಹಂಗೆ ಮಾಡಿರ್ಲಿಲ್ಲ ನನ್ನ ಕೆಲಸನ.
ಅದಕ್ಕೆ ಅಲ್ವಾ ಸವಿತಾ ನಾನು ಹೇಳಿದ್ದು, ಇಷ್ಟು ಕಷ್ಟ ಯಾಕೆ ಪಡ್ತೀಯ ಸುಮ್ಮನೆ? ಹೋಗು ನಿಮ್ಮ ಮನೆಗೆ. ನಿಮ್ಮ ಮನೆಗೆ ಹೋಗಿ ಆರಾಮಾಗಿ 10 ಗಂಟೆ ತನಕ ಮನಿಕ. ಯಾರು ಕೇಳ್ತಾರೆ? ನಿಮ್ಮಮ್ಮ ಎಲ್ಲ ಅಡಿಗೆ ಮಾಡಿರ್ತೈತಿ.
ಅಯ್ಯ ಬಿಡು, ಹೋಗ್ತೀನಿ. ನಾನೇನು ಇಲ್ಲೇ ಮಳೆ ವಹಿಸ್ಕೊಂಡು ಕುಕ್ಕಮಲ್ಲ ಅಲ್ಲಿ.
ಸರಿ ಆಯ್ತಮ್ಮ, ಹೋಗ್ಬೇಕಾದ್ರೆ ಒಂದ್ ಮಾತು ಹೇಳು. ಒಂದ್ 500 ರೂಪಾಯಿನ 1000 ರೂಪಾಯಿನ ಕೊಟ್ಟು ಕಳಿಸ್ತೀನಿ ನಿನ್ ಖರ್ಚಿಗೆ. ಹೋಗ್ಬೇಕಾದ್ರೆ ಬಿರಿಯಾನಿ ತಿನ್ಕೊಂಡು ಹೋಗು.
ನಿನಗೊಂದು ದೊಡ್ಡ ನಮಸ್ಕಾರ. ಯಾಕೆ ಹಂಗೆ ಆಡಿಸ್ಕೊಂತೀಯ ಅವಳನ್ನ?
ಸುಮ್ನಿರತೆ, ನಿಮಗೆ ಗೊತ್ತಿಲ್ಲ ಶಾಂತಮ್ಮನ ಎಷ್ಟು ಆಡಿಸ್ಕೊಂತಾಳಂತ ನನಗ್ ಮಾತ್ರ ಗೊತ್ತು. ಆವಾಗಿಂದ ನಾನು ಇವಳನ್ನ ಹಂಗೆ ರೇಗಿಸ್ತೀನಿ. ಇಲ್ಲ ಅಂದ್ರೆ ಏನೆಲ್ಲ ಸುಮ್ನೆ ಇದ್ರೆ ಶಾಂತಮ್ಮನ್ ರೇಗಿಸ್ಕೊಂಡು ಬೈಕೊಂಡು ಓಡಾಡ್ತಿರ್ತಾಳೆ ಸುಮ್ನೆ.
ಹೋಗ್ಲಿ ಬಿಡು, ಏನ್ ಮಾಡಕ್ಕಾಗ್ತೈತಿ? ಎಲ್ಲಾರು ಒಂದೇ ಸಮ ಇರ್ಬೇಕಲ್ಲ. ಇನ್ನು ನಿನ್ ಗಂಡ ಎದ್ದಿಲ್ವೇನು?
ಇನ್ನು ಇಲ್ಲ ಅತ್ತೆ, ಮೈನವಾಗೈತಂತೆ. ನಿನ್ನೆ ಜಾಸ್ತಿ ಕೆಲಸ ಇತ್ತಂತೆ, ಅದಕ್ಕೆ ಮನಿಕೇನೈತಿ.
ಸರಿನಮ್ಮ, ಆಯ್ತು.
ಅಮ್ಮ. ಹೇಳಮ್ಮ, ನಿಂದೇನು? ಅಮ್ಮ ಅಮ್ಮ, ಹೊಸ ವರ್ಷ ಬತ್ತೈತೆ, ನನಗೆ ಬಟ್ಟೆ ಕೊಡ್ಸಲ್ವೇ ನೀವು? ಅಯ್ಯೋ ಶ್ವೇತಾ, ಬಟ್ಟೆ ದುಡ್ಡೇ ಇಲ್ಲ ಕಣೆ, ಎಲ್ಲಿಂದ ತರನ ಬಟ್ಟೆ? ನಿಮ್ಮ ಅಪ್ಪನ್ ಕೇಳ್ಕ. ಏನಮ್ಮ ನೀನು ಬರೋದು ಹೊಸ ವರ್ಷ, ವರ್ಷಕ್ಕೊಂದ್ಸಲಿ ಬತ್ತೈತಿ, ನನಗೆ ಬಟ್ಟೆ ಬೇಕು ಅವೆಲ್ಲ ಗೊತ್ತಿಲ್ಲ ಅಷ್ಟೇ.
ಶ್ವೇತಾ, ನಿಮ್ಮ ಅಪ್ಪ ಇನ್ನೂ ಮಲಿಕಂಡವನೇ, ಎದ್ದಳ್ಳಿ, ಸುಮ್ಮನೆ ಇರು, ಕೇಳೋಣ.
ಅಜ್ಜಿ, ನನಗೆ ಹೊಸ ಬಟ್ಟೆ ಬೇಕು ಕಣಜ್ಜಿ.
ಹ್ಞೂ, ಕೊಡ್ಸೋಣ, ಸುಮ್ಮನೆ ಇರು. ನಿನಗೆ ಕೊಡಿಸ್ತೇನೆ, ಯಾರಿಗೆ ಕೊಡ್ಸೋಣ ಹೇಳು? ಹಾಂ, ಕೊಡಿಸ್ತೀನಿ, ಸುಮ್ಮನೆ ಇರು. ನಾನೇ ಕೊಡಿಸ್ತೀನಿ, ಸುಮ್ಮನೆ ಇರು.
ಅಜ್ಜಿ ಅಜ್ಜಿ, ಹೊಸ ವರ್ಷ ದಿವಸ ರಾತ್ರಿ 12 ಗಂಟೆಗೆ ಕೇಕ್ ತಂದು ಕಟ್ ಮಾಡೋಣ. ಹೆಂಗಿದ್ರು ಶಾಂತ ಚಿಕ್ಕಮ್ಮ, ಮತ್ತೀಗ ನಮ್ಮ ಸವಿತಾ ಚಿಕ್ಕಮ್ಮ, ಅಪ್ಪಯ್ಯ, ಅಮ್ಮಯ್ಯ, ನೀನು ಇಷ್ಟು ಜನ ಇದೀವಿ, ಕೇಕ್ ಕಟ್ ಮಾಡೋಣ.
ಅಮ್ಮ, ನೀವೇನನ ಮಾಡ್ಕೇಳ್ರಿ, ನನ್ನನ್ನು ಮಾತ್ರ ಎಳಿಬೇಡ್ರಿ.
ಏ ಶ್ವೇತಾ, ನಿಂದ್ಯಾಕ ಜಾಸ್ತಿ ಆತು? ಅಮ್ಮ ಸುಮ್ನಿರಮ್ಮ, ಊರಾಗೆಲ್ಲನ ಹುಡುಗರೆಲ್ಲನ ಕೇಕ್ ತಗೊಂಡ್ ಕಟ್ ಮಾಡ್ಬೇಕು, ಪಟಾಕಿ ಹಚ್ಬೇಕು 12 ಗಂಟೆಗೆ ಅಂತಾರೆ. ನೀನ್ ನೋಡಿದ್ರೆ ಒಂದ್ ಕೇಕ್ ತಗೊಂಬ ಅಂತಂದ್ರೂ ಕೇಳಲ್ಲ, ಬೈತೀಯ. ನಮ್ಮ ಅಪ್ಪ ಹಿಂಗ್ ಹೇಳ್ತೀನಿ ಹೇಳು. ಸರಿ ಆಯ್ತಮ್ಮ, ನಿಮ್ಮ ಅಪ್ಪ ಉಂಟು ನೀನುಂಟು, ಹೆಂಗನ ಮಾಡ್ಕೇಳ್ರಿ. ಇವಳಿಗಂತೂ ಅವ್ರ ಅಪ್ಪನಂಗೆ ಸೇಮು, ಮೂಗಿನ ಮೇಲೆ ಸಿಟ್ಟಿರ್ತೈತಿ.
ಹ್ಞೂನಮ್ಮ, ನಿನ್ನ ಮಗಳಿಗೆ ಏನನ್ನ ಅವಳು ಇಷ್ಟಪಟ್ಟಿದ್ದು ಕೊಡ್ಸಿಲ್ಲ ಅಂದರೆ ಅವಳಂತನೂ ಎಗರಾಡ್ ಬಿಡ್ತಾಳೆ ನೋಡಿ. ಸಿಟ್ಟು ಮಾಡ್ಕೊಂಡು ಏಳ್ರಪ್ಪನ ಹೋಗ್ಬಿಟ್ಲು.